ಬೆಂಗಳೂರಿಂದ ಬೆಳಗಾವಿಗೆ ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗಿದೆ. ಇದು ಬಹುದಿನಗಳ ಬೇಡಿಕೆಯಾಗಿತ್ತು. ಇದೀಗ ಈಡೇರಿದೆ. ವಂದೇ ಭಾರತ್ ರೈಲಿನ ಸೇವೆ ಆರಂಭ ಆಗಿದೆ ಈಗ. ಈ ರೈಲಿನ ಸಂಖ್ಯೆ 26752. ಈ ರೈಲು ಬುಧವಾರ ಒಂದು ಇರೋದಿಲ್ಲ, ಬೇರೆ ಎಲ್ಲ ದಿವಸ ಇರುತ್ತೆ. ಈ ರೈಲಲ್ಲಿ ಬೆಂಗಳೂರಿಂದ ಬೆಳಗಾವಿ 8 ಗಂಟೆ 20 ನಿಮಿಷದಲ್ಲಿ ಹೋಗಿ ತಲುಪಬಹುದು. ಈ ರೈಲು KSR ಬೆಂಗಳೂರಿಂದ ಮಧ್ಯಾಹ್ನ 2 ಗಂಟೆ 20 ನಿಮಿಷಕ್ಕೆ ಹೊರಡುತ್ತೆ. ಯಶವಂತಪುರಕ್ಕೆ 2 ಗಂಟೆ 28 ನಿಮಿಷಕ್ಕೆ ಬರುತ್ತೆ. ತುಮಕೂರಿಗೆ ಮಧ್ಯಾಹ್ನ 3 ಗಂಟೆ 3 ನಿಮಿಷಕ್ಕೆ ಬರುತ್ತೆ. ದಾವಣಗೆರೆಗೆ ಸಂಜೆ 5 ಗಂಟೆ 48 ನಿಮಿಷಕ್ಕೆ ಬರುತ್ತೆ. ಹಾವೇರಿಗೆ ಸಂಜೆ 6 ಗಂಟೆ 48 ನಿಮಿಷಕ್ಕೆ ತಲುಪುತ್ತೆ. ಹುಬ್ಬಳ್ಳಿಗೆ ಬರುವಾಗ ರಾತ್ರಿ 8 ಗಂಟೆ ಆಗುತ್ತೆ. ಧಾರವಾಡಕ್ಕೆ ಬರುವಾಗ ರಾತ್ರಿ 8 ಗಂಟೆ 25 ನಿಮಿಷ ಆಗಿರುತ್ತೆ. ಈ ರೈಲು ಬೆಳಗಾವಿನ ಹೋಗಿ ತಲುಪುವಾಗ ರಾತ್ರಿ 10 ಗಂಟೆ 40 ನಿಮಿಷ ಆಗಿರುತ್ತೆ. ಈ ರೀತಿಯಲ್ಲಿ ಈ ರೈಲಿನ ವೇಳಾಪಟ್ಟಿ ಇದೆ. ಟಿಕೆಟ್ ದರದ ಬಗ್ಗೆ ನೋಡೋದಾದ್ರೆ, ಚೇರ್ ಕಾರ್ ಆದ್ರೆ 1575 ರೂಪಾಯಿ ಆಗುತ್ತೆ. ಎಕ್ಸಿಕ್ಯೂಟಿವ್ ಚೇರ್ ಕಾರ್ ಆದ್ರೆ 2905 ರೂಪಾಯಿ ಆಗಿರುತ್ತೆ. ಈ ರೀತಿಯಲ್ಲಿ ಟಿಕೆಟ್ ದರ ಇದೆ. ಇನ್ನು ಈ ರೈಲ್ನ ಬೆಳಗಾವಿಯಿಂದ ಬೆಂಗಳೂರಿನ ವೇಳಾಪಟ್ಟಿಯನ್ನು ನೋಡೋಣ. ಬೆಳಗಾವಿಯಿಂದ ಬೆಳಿಗ್ಗೆ 5:20ಕ್ಕೆ ರೈಲು ಹೊರಡುತ್ತೆ. ಧಾರವಾಡಕ್ಕೆ ಬೆಳಿಗ್ಗೆ 7 ಗಂಟೆ 8 ನಿಮಿಷಕ್ಕೆ ಬರುತ್ತೆ. ಹುಬ್ಬಳ್ಳಿಗೆ ಬರುವಾಗ 7:30 ಆಗಿರುತ್ತೆ. ಹಾವೇರಿಗೆ ಬರುವಾಗ 8 ಗಂಟೆ 35 ನಿಮಿಷ ಆಗುತ್ತೆ. ದಾವಣಗೆರೆಗೆ ಬರುವಾಗ 9 ಗಂಟೆ 25 ನಿಮಿಷ ಆಗುತ್ತೆ. ತುಮಕೂರಿಗೆ ಬರುವಾಗ ಮಧ್ಯಾಹ್ನ 12 ಗಂಟೆ 15 ನಿಮಿಷ ಆದ್ರೆ, KSR Bengaluru ತಲುಪುವಾಗ ಮಧ್ಯಾಹ್ನ 1 ಗಂಟೆ 50 ನಿಮಿಷ ಆಗಿರುತ್ತೆ. ಈ ರೀತಿಯಲ್ಲಿ ಇದರ ವೇಳಾಪಟ್ಟಿ ಇರುತ್ತೆ. ಟಿಕೆಟ್ ದರದ ಬಗ್ಗೆ ನೋಡೋದಾದ್ರೆ, ಚೇರ್ ಕಾರ್ ಆದ್ರೆ 1630 ರೂಪಾಯಿ ಆಗುತ್ತೆ. ಎಕ್ಸಿಕ್ಯೂಟಿವ್ ಚೇರ್ ಕಾರ್ ಆದ್ರೆ 2955 ರೂಪಾಯಿ ಆಗುತ್ತೆ. ಈ ರೈಲು ಬುಧವಾರ ಒಂದು ಇರೋದಿಲ್ಲ, ಬೇರೆ ದಿವಸ ಎಲ್ಲ ದಿವಸ ಇರುತ್ತೆ. 8 ಗಂಟೆ 30 ನಿಮಿಷ ಬೇಕಾಗುತ್ತೆ ಬೆಳಗಾವಿಯಿಂದ ಬೆಂಗಳೂರಿಗೆ ಹೋಗ್ಲಿಕ್ಕೆ. ನೀವು ಬೆಳಗಾವಿಯಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಬೆಳಗಾವಿಗೆ ಹೋಗೋದಾದ್ರೆ ಈ ವಂದೇ ಭಾರತ್ ರೈಲನ್ನು ಕೂಡ ಆಯ್ಕೆ ಮಾಡ್ಕೊಳ್ಬಹುದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ.